Knowledge is power, reading is super power, success is atomic power ಅಂತಾರೆ. ಹಾಗಾಗಿ ನಾವು ನಾಲೆಜ್ ಅನ್ನೋದು ಏನದ ನಮ್ಮನ್ನು ಪವರ್ ಪವರ್ಫುಲ್ ವ್ಯಕ್ತಿಯನ್ನಾಗಿ ಮಾಡ್ತದೆ. ಹಾಗಾಗಿ ಏನದಂದ್ರ ರೀಡಿಂಗ್ is super power. ಓದ್ತಾ ಓದತ್ತೆ ಹೋದಂತೆ ನಾವು ಇನ್ನೂ ಹೆಚ್ಚಿಗೆ ಉತ್ಸಾಹಕರಾಗ್ತೀವಿ, ಹೆಚ್ಚು ಆಳವಾದ ವಿಷಯಗಳನ್ನು ತಿಳ್ಕೊಳಕ್ ಸಹಾಯಕ ಆಗ್ತದ. ಯಾವಾಗ ಸಕ್ಸಸ್ ಆಗ್ತದ ಅಟಾಮಿಕ್ ಪವರ್ ಅಂದ್ರ ನಿಮ್ಮದು ರಿಸಲ್ಟ್ ಬಿಟ್ಟ ದಿನ ನಿಮ್ಮ ದೋಸ್ತರಿಗೆ, ನಿಮ್ಮ ರಿಲೇಷನ್ ಅಥವಾ ನಿಮ್ಮ ತಾಲೂಕದೊಳಗ ಎಲ್ಲ ಕಡೆಗೆ ನಿಮ್ಮ ಹೆಸರು ಪ್ರಚಾರ ಆಗಿರ್ತದ. ಏನ್ ಅದು ಏನದಂದ್ರ ಅಟಾಮಿಕ್ ಪವರ್. ಅದಕ್ಕೆ ಏನದಂದ್ರ knowledge is power, reading is super power, ಹಾಗಾದ್ರೆ ಸಕ್ಸಸ್ is atomic power. ಹಿಂಗ ನಾವು ಅನ್ಕೊಂಡು ಓದ್ಬೇಕಾಗ್ತದ. ಇಲ್ಲೇ ಸ್ವಲ್ಪ religious basis number seven eight six. ಈ ಆರು ಎನ್ನುವುದನ್ನು ವಿಭಜನೆ ಮಾಡ್ತೀನಿ, ಎರಡು ಮೂರ್ಲೆ ಆರಾಯ್ತು, ಕರೆಕ್ಟ್? ಯಾವುದೇ ಸ್ಕ್ವಯರ್ ನಂಬರ್ ಇರಲಕ್ಕ, ವರ್ಗ ಸಂಖ್ಯೆ ಬೇಕಾದಿರಲಕ್ಕ ಸರ, ವರ್ಗ ಸಂಖ್ಯೆಯ ಬಿಡಿ ಸ್ಥಾನ ಅಂದ್ರೆ ಯೂನಿಟ್ ಡಿಜಿಟದಲ್ಲಿ ಎಂದೂನು ಏಳು ಬರಲ್ಲ, ಎಂಟು ಬರಲ್ಲ, ಎರಡು ಬರಲ್ಲ, ಮೂರು ಬರಲ್ಲ. ಯಾವುದೇ ವರ್ಗ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಏಳು ಬರಲ್ಲ, ಎಂಟು ಬರಲ್ಲ, ಎರಡು ಬರಲ್ಲ, ಮೂರು ಬರಲ್ಲ. ಇದು ಮ್ಯಾಥಮೆಟಿಕ್ಸ್ ಒಳಗೆ ಬರ್ತದೆ. ಹಾಗಾಗಿ ಅಂದ್ರೆ ಸೆವೆನ್ ಏಟ್ ಟೂ ತ್ರೀ ಇವು ಯಾವತ್ತಿಗೂ ಸ್ಕ್ವೇರ್ ನಂಬರ್ ಅದ ಯೂನಿಟ್ ಪ್ಲೇಸ್ನ ಬರಲಕ್ ಚಾನ್ಸೇ ಇಲ್ಲ. ಇವು ಬಿಟ್ಟು ಬರ್ತಾವ ಅಂದ್ರೆ ಯಾವ ಬಿಟ್ಟು ಬರ್ತಾವ? ಸೆವೆನ್ ಏಟ್ ಟೂ ತ್ರೀ ಬಿಟ್ಟು ಬರ್ತಾವ ಅಂದ್ರ ಜೀರೋ ಬರ್ಬೋದು, ಒನ್ ಬರ್ಬೋದು, ಫೋರ್ ಬರ್ಬೋದು, ಫೈವ್ ಬರ್ಬೋದು, ಸಿಕ್ಸ್ ಬರ್ಬೋದು. ಮತ್ತೆ ಯಾವ್ದು ಬರ್ತದ ಅಂದ್ರ ಏಟ್ ಸಾರಿ ನೈನ್ ನೈನ್ ಬರ್ತದ. ಅಂದ್ರೆ zero one two zero one two three four five six seven eight nine ಅಂದ್ರೆ ಇವೆಲ್ಲ ವರ್ಗ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಬರವು. ಇಲ್ಲಿ ನೆನಪಿಡಿಯೋತ್ತಿಗೆ ಇದು ನೆನಪಿಡಿಬಾರ್ದು. ಸೆವೆನ್ ಏಟ್ ಟೂ ತ್ರೀ ಒಂದು ಲೆಟರ್ ತಗೊಂಡು ಮಾತಾಡ್ಕೋತ ಹೋಗ್ಬೋದು ಸರ್.
ತಗೊಳಮ ಒಂದೊಂದು
ನಾವು ನೀವು ಓದಿದ್ದನ್ನ ರೀಕಾಲ್ ಮಾಡ್ಕೋಬೇಕ್ರಿ. ಒಂದು ಬಿಳಿ ಹಾಳಿ ತಗೊಂಡ್ ಕೇಸ ಸುಮ್ಮನೆ ಹಿಂಗ ಹವ್ಯಾಸಕ್ಕಾಗಿ ನೀವೇ ಕನ್ಸ್ಟ್ರಕ್ಟ್ ಮಾಡ್ಕೋತ ಹೋರಿ, ಖುಷಿ ಸಿಕ್ಬಿಡ್ತದ ಸರ್ ಇದು. ಏನ್ ಇದಕ್ಕ ನಾವು ಹಿಂಗ್ ಪದಾನೇ ತಗೋಬೇಕು ಅಂತಲ್ಲ, ಎ ಬಿ ಸಿ ಡಿ ತೋರಿ, ಅದ್ರ ಮ್ಯಾಗನು ಬರ್ತಾವ. ನೀವು ಯಾವ ಪದ ತಗೊಂಡು ಸಂಖ್ಯೆ ತಗೊಂಡು ಹೆಂಗೆ ಓದ್ರಿ, ಒಟ್ಟ ಆ ಸಬ್ಜೆಕ್ಟ್ ಓದಿದ್ದನ್ನ ರೀಕಾಲ್ ಮಾಡ್ತಾ ಇರ್ರಿ.
ಹಿಂಗ ಎ ಬಿ ಸಿ ಡಿ ಇವತ್ತರ ಮ್ಯಾಗನು ಎಷ್ಟೋ ರಚನೆ ಮಾಡ್ಕೊತ ಹೋಗ್ಬೋದು ನಾವು. ಓದಿರುವ ವಿಷಯಕ್ಕೆ ಜಾಯಿಂಟ್ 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 ಮಾಡ್ಕೊತ ಹೋಗೋದು. ಎ ಫಾರ್ ಆ್ಯಪಲ್. ಆ್ಯಪಲ್ ಅಂದ್ರೆ ಏನು? ಸೇಬು ಹಣ್ಣು. ಇದು ಎಂಥ ಹಣ್ಣು ಅಂದ್ರೆ ಫಾಲ್ಸ್ ಫ್ರೂಟ್, ಸುಳ್ಳು ಹಣ್ಣು ಆಗಿದೆ. ಇದಕ್ಕೆ ಮತ್ತೆ ಯಾವ್ಯಾವ ಜೋಡಿ ಮಾಡಬೇಕು? ಗೋಡಂಬಿ, ಇದನ್ನು ಸುಳ್ಳು ಹಣ್ಣು ಆಗಿದೆ. ಹೌದ್ರೆ? ಚೆರ್ರಿ ಹಣ್ಣು, ಇದನ್ನು ಸುಳ್ಳು ಹಣ್ಣು ಆಗಿದೆ. ಫಾಲ್ಸ್ ಫ್ರೂಟ್ಗಳದ ಬರ್ತಾವ. ಎಲ್ ಗೋಡಂಬಿಗೆ ಏನು ಔಷಧಿ ಹೊಡಿತಾರ ಅಂತ ಕೇಳ್ತಾರ. ಎಂಡೋಸಲ್ಫಾನ್ ಅಂತೇಳಿ ಹೊಡಿತಿದ್ರು. ಎಲ್ಲಿ ಅಂದ್ರೆ ದಕ್ಷಿಣ ಕನ್ನಡದಾಗ ಇದು ಬಹಳ ಸಮಸ್ಯೆ ಆಯ್ತು. ಈ ಎಂಡೋಸಲ್ಫಾನ್ ಎನ್ನುವ ಕೀಟನಾಶಕ ಔಷಧಿಯನ್ನು ಸರ್ಕಾರ ನಿಷೇಧ ಮಾಡ್ಯಾರ. ಯಾಕಂದ್ರೆ ಇದು ಪರಿಸರ ಹಾನಿಕಾರಕವಾಗಿದೆ. ಸೇಬು ಹಣ್ಣು ಎಲ್ಲಿ ಚಲೋ ಬೆಳಿತಾರ? ಕಾಶ್ಮೀರದ ಕಾ ವ್ಯಾಲಿದೊಳಗೆ ಬೆಳಿತಾರ. ಮತ್ತೆ ಎಲ್ಲಿ ಬೆಳಿತಾರ? ಹಿಮಾಚಲ ಪ್ರದೇಶದ ಕಾಂಗ್ರಾ ಕಣಿವೆದೊಳಗ ಸೇಬು ಹಣ್ಣು ಬೆಳಿತಾರ. ಇದು ಎಸ್ ಎಸ್ ಸಿ ಕ್ವಶನ್ ಕೇಳಿದ್ರು. ಇನ್ನ ಕಾಶ್ಮೀರ ಮತ್ತೆ ಎದಕ್ಕೆ ಫೇಮಸ್ ಅದ? ಕೇಸರಿ ಅಂತ ಹೇಳಿ ಬೆಳೀತದ. ಕೇಸರಿ ಎನ್ನುವುದು ಎದರದಿಂದ ತೋತಾರ? ಹೂವಿನ ಭಾಗ ಸ್ಟೈಲಿ ಮತ್ತು ಸ್ಟಿಗ್ಮಾದಿಂದ ತೋತೀವಿ. ಸ್ಟೈಲಿ ಮತ್ತು ಸ್ಟಿಗ್ಮಾ ಅಂತೇಳಿ ಬರ್ತದಲ್ಲ, ಅದರದಿಂದ ತೋತೀವಿ, ಹೂವಿನ ಭಾಗದಿಂದ ಕೇಸರಿ. ಪ್ರಪಂಚದ ಕೇಸರಿ ಉತ್ಪಾದನೆ ಮಾಡುವ ಏಕೈಕ ಪ್ರದೇಶ ಅಂದ್ರೆ ಜಮ್ಮು ಕಾಶ್ಮೀರದಾಗ ಮಾತ್ರ ಸಿಗ್ತದ ಅಂದಂಗ. ಇನ್ನ ಅಂದ್ರೆ ಇವು ಹಿಂಗೆ ಅಂತೇಳಿ ಇರಲ್ಲ ಸರ, ಎಂಡ್ಲೆಸ್ ಸಬ್ಜೆಕ್ಟ್ಗಳನ್ನ ಮುಂದುವರಿಸ್ಕೊತ ಹೋಗ್ಬೇಕು. ಬಿ ಅಂದ್ರ ಬಾಲ್. ಬಾಲ್ ಅಂದ್ರೆ ಏನು? ಫುಟ್ಬಾಲ್ ಕ್ರೀಡೆ ಅಂತೇಳಿ ಕರೀತಾರ. ಸಾಕರ್ ಕ್ರೀಡೆ ಎಷ್ಟು ಜನ ಇರ್ತಾರ? ಹನ್ನೊಂದು. ಸಂತೋಷ ಆಗಬೇಕಂದ್ರೆ ಯಾವ ಕ್ರೀಡೆ ಆಡಬೇಕು? ಫುಟ್ಬಾಲ್. ಅಂದ್ರೆ ಸಂತೋಷ ಟ್ರೋಫಿ ಎದಕ್ಕೆ ಸಂಬಂಧ ಅಂದ್ರೆ ಫುಟ್ಬಾಲ್. ಮೊದಲ ವಿಶ್ವಕಪ್ ಫುಟ್ಬಾಲ್ ಯಾವಾಗ ಆಡಿದ್ರು? Nineteen thirty. ಎಲ್ಲಿ ಆಡಿದ್ರು? ದಕ್ಷಿಣ ಅಮೇರಿಕಾ ಖಂಡದೊಳಗೆ ಆಡಿದ್ರು. ಅಲ್ಲಿ ಎಲ್ಲಿ ಆಡಿದ್ರು? ಉರಗ್ವೇದೊಳಗೆ ಆಡಿದ್ರು. ಹಾಗಾದ್ರೆ ಯಾರಿಬ್ಬರು ನಡಬರ್ಕ್ ನಡೀತು? ಉರಗ್ವೆ ಇಂಟು ಅರ್ಜೆಂಟೀನಾದಾಗ ನಡೀತು. ಹಾಗಾದ್ರೆ ಗೆದ್ದವ್ರು ಯಾರು ಅಂದ್ರೆ ಉರಗ್ವೆ. ಮೊದಲನೆಯ ವಿಶ್ವಕಪ್ ಫುಟ್ಬಾಲ ವಿಜೇತ ರಾಷ್ಟ್ರ ಯಾವುದು ಅಂದ್ರೆ ಉರಗ್ವೆ ಅಂದಂಗ. ಏನ್ ಈ ಕಾನ್ಸೆಪ್ಟ್ದಾಗ ಬಂದಿರ್ತೀವಿ ನಾವು. ಇನ್ನ ಸಿ ಫಾರ್ ಏನು? ಕ್ಯಾಟ್. ಕ್ಯಾಟಿನ ಜಾತಿಗೆ ಸೇರಿದ್ದು ಯಾವುದು ಅಂತ ಕೇಳ್ತಾರ. ಹಿಮಚಿರತೆ ಅಂತೇಳಿ ಬರ್ತಾವ. ಏನ್ ಬರ್ತದ್ರಿ? ಹಿಮಚಿರತೆ. ಇದು ಎಲ್ಲದ ಅಂತ ಕೇಳ್ತಾರ. ನಂದಾದೇವಿ ಇದೊಳಗ ಅದ. ನಂದಾದೇವಿ ಇದು ಏನು ಅಂದ್ರೆ ಉತ್ತರಾಖಂಡದಲ್ಲಿ ಇರುವಂತ ಬಯೋಸ್ಪಿಯರ್ ರಿಸರ್ವ್. ಉತ್ತರಾಖಂಡದಲ್ಲಿ ಕಂಡು ಬರುವ ಬಯೋಸ್ಪಿಯರ್ ರಿಸರ್ವ್ ಇದು ಕೆ ಎಸ್ ಕೇಳಿದ್ದು. ಇನ್ನ ಭಾರತದಲ್ಲಿ ಇರುವಂತಹ ಒಟ್ಟ ಎಲ್ಲಿನೂ ಅವಿವಾದಿತ ಇರ್ಲಾರ್ದ ಇಂಡಿಯಾದ ಇದೇ ಎತ್ತರದ ಶಿಖರ ರೀ.
ಅವಿವಾದಿತ ಅಂದ್ರೆ ವಿವಾದರಹಿತವಾದ ಭಾರತದ ಎತ್ತರದ ಶಿಖರ ನಂದಾದೇವಿ, ಉತ್ತರಾಖಂಡ. ಅಲ್ಲಿ ಏನ್ ಕಂಡು ಬರ್ತಾವ ಅಂದ್ರೆ ಹಿಮ ಚಿರತೆಗಳು ಕಂಡು ಬರ್ತಾವ. ಎನ್ ಇದು ಬೆಕ್ಕಿನ ಜಾತಿಗೆ ಸೇರಿದ ಒಂದು ಪ್ರಾಣಿ ರೀ ಇದು. ತೋರಿ ನಿಮಗೆ ಏನು ನೆನಪು ಬರ್ತದ one by one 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 construct ಮಾಡಿ. ಕನ್ಸ್ಟ್ರಕ್ಟ್ ನೀವೇ ಮಾಡಕ್ ಚಾಲೂ ಮಾಡಿದಿರಿ ಅಂದ್ರ ಆ ಸಬ್ಜೆಕ್ಟ್ಕ ಒಂದು ಖುಷಿ ಸಿಗ್ತದ, ಎನ್ಲಾರ್ಜ್ ಅನಿಸ್ತದ. ಇದು ಯಾವಾಗ ಬಹಳಷ್ಟು ಓದೋದು ಬಳಕ ಖಾಲಿ ಕುಂತು ಬ್ಯಾಸರ ಅನ್ಸ್ದಕ್ಕರ ಈ ರೀತಿಯಾದ ಚಟುವಟಿಕೆ ಮಾಡ್ಕೊತ ಹೋಗ್ಬೇಕು. ಇದನ್ನ ನಾವು ರೀಕಾಲ್ ಮಾಡ್ಕೊಂಡಂಗೂ ಆಗ್ತದ, ಎಕ್ಸಾಮ್ದೊಳಗ ಇದರದ ಖುಷಿನೂ ನಮಗೆ ಸಿಗ್ತಾವ. ಏನ್ ಎಲ್ಲರಿಗೂ ಧನ್ಯವಾದಗಳು.